ಅನಾರೋಗ್ಯದ ಸಂಬಂಧವಾಗಿ ಅಲ್ಲೆಲ್ಲ ಅಲೆದಾಡಿ ಕಟ್ಟ ಕಡೆಗೂ ಕೂಡ ಬೆಳಂಬರಕ್ಕೆ ಬಂದರು. ಮಾನ್ಯ ಹನುಮಂತ ಬೊಮ್ಮಗೌಡರು ಅವರು ಅವರಿಗೆ ಶುಶ್ರೂಷೆಯನ್ನು ನಡೆಸಿ ಅವರಿವತ್ತು ನಿಂತುಕೊಳ್ಳುವ ಹಾಗೆ ಮಾಡಿದ್ದಾರೆ. ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರೆ. ಅವರ ಕೈಗುಣದಿಂದ ನಮ್ಮ ಸಮಾಜದ ಹೆಮ್ಮೆಯ ಚೇತನ ಇವತ್ತು ಚೈತನ್ಯದಾಯಕವಾಗಿ ಎದ್ದು ನಿಂತಿದ್ದಾಳೆ. ತುಂಬ ಖುಷಿಯಾಗುವುದು ನಮಗೆ. ಮತ್ತು ಪುನಃ ಪ್ರಕೃತಿಯ ಮಡಿಲಲ್ಲಿ ಬಹುಕಾಲದವರೆಗೆ ಅವರು ಇರಬೇಕು. ಅವರ ಆಶೀರ್ವಾದ ನಮ್ಮ ಸಮಾಜದ ಎಲ್ಲ ಜನರಿಗೂ ಕೂಡ ಸಿಗಬೇಕು. ಪ್ರಕೃತಿಯನ್ನು ಅವರು ಬೆಳೆಸಿದವರು ತಮಗೆಲ್ಲ ಗೊತ್ತು. ಯಾವುದೇ ಸಸಿ ಮರಗಿಡಗಳು ಇಂಗಾಲ ಡೈಆಕ್ಸೈಡನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಪ್ರತ್ಯುತ್ಪನ್ನ ಮಾಡಿ ಕಳಿಸ್ತಿದೆ ಅಂತ. ಆಮ್ಲಜನಕ ಅಂದರೆ ಪ್ರಾಣವಾಯು. ಎಲ್ಲರಿಗೂ ಕೂಡ ತುಳಸಜ್ಜಿ ಬೆಳೆಸಿದಂಥ ಗಿಡಗಳು, ಅವುಗಳಿಂದ ಪ್ರತಿಫಲಿತವಾಗಿರ್ತಕ್ಕಂಥ ಆಮ್ಲಜನಕ ನಮ್ಮೆಲ್ಲರ ಉಸಿರಿನಲ್ಲಿ ಉಸಿರಾಗಿ ಸೇರಿಕೊಂಡಿದೆ. ಅಂಥ ಪ್ರಾಣವಾಯುವನ್ನು ಸಮರ್ಪಣೆ ಮಾಡ್ತಕ್ಕಂಥ ಸಸಿಗಳನ್ನೆಲ್ಲ ಬೆಳೆಸಿದಂಥ ಈ ಚೇತನ ದೀರ್ಘಾಯು ಆಗಬೇಕು ಅಂತ ಹೇಳುವಂಥ ಆಸೆ ನಮ್ಮದು. ಮತ್ತು ಓಡಾಡುವಂತಾಗಲಿ, ಮತ್ತು ಕ್ರಿಯಾಶೀಲರಾಗಲಿ. ಮೊನ್ನೆ ಹನುಮಂತ ಬೊಮ್ಮಗೌಡರವರು ಸಜ್ಜನರು, ಎರಡು ಮಾತಿಲ್ಲ. ಜನಪ್ರಿಯತೆ ಹಾಗೂ ಈ ಶ್ರೇಷ್ಠತೆ ಇವ ಒಂದೇ ಪ್ಯಾರಲಲ್ನಲ್ಲಿ ಚಲಿಸೋದಿಲ್ಲ ಅಂತ ಹೇಳ್ತಾರೆ. ಅದು ಅಪರೂಪ, ಇದನ್ನು ಕೂಡ ತುಂಬ ಅಪರೂಪ. ಕೀರ್ತಿ ಇದ್ದಲ್ಲಿ ಶ್ರೇಷ್ಠತೆ ಇರೋದಿಲ್ಲ, ಶ್ರೇಷ್ಠತೆ ಇದ್ದಲ್ಲಿ ಜನಪ್ರಿಯತೆ ಕೂಡ ಇರೋದಿಲ್ಲ. ಅವೆರಡು ಏಕತ್ರ ಆಗಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ, ಅದು ರ್ಯಾರ್. ಅಂಥದ್ದೊಂದು ಹನುಮಂತ ಗೌಡರು ಕೂಡ ಸಿಕ್ಕಿದೆ ಅಂತ ಹೇಳಿ ನನಗನ್ನಿಸ್ತದೆ. ಮಹಾತ್ಮಾಜಿಯವರಿಗೂ ಕೂಡ ಅವರು ಶುಶ್ರೂಷೆಯನ್ನು ಕೊಟ್ಟರು, ಅವರು ಸಂತಾನದವರು, ಕುಟುಂಬದವರು. ಹೌದು, ಮಹಾತ್ಮ ಗಾಂಧೀಜಿಯವರಿಗೆ ಕೊಟ್ಟದ್ದು ಹೆಚ್ಚು ಪ್ರೇರಣಾದಾಯಕವಾಗಿ ಸಿಗ್ತದೆ. ಮಹಾತ್ಮ ಗಾಂಧೀಜಿಯವರು ಒಂದು ಕವನದಿಂದ ಪ್ರೇರಣೆಗೊಂಡರು, ಬೇರೆ ಬೇರೆ ಕಥೆಗಳನ್ನು ಹೇಳ್ತಾರೆ. ಆದರೆ ಗುಜರಾತಿಯ ಒಂದು ಕವನದಿಂದ, ಶ್ಯಾಮ್ಲಾಲ್ ಭಟ್ರವರು ಬರೆದಂಥ ಗುಜರಾತಿಯ ಒಂದು ಕವನದಿಂದ ಅವರು ಹೆಚ್ಚು ಪ್ರಖ್ಯಾತಿಯನ್ನು ಪಡೀತಾರೆ, ಅದನ್ನು ಅರಗಿಸ್ಕೊಳ್ತಾರೆ. ಅಲ್ಲಿ ಏನು ಹೇಳಿದ್ದೆ ಅಂದರೆ, ಒಂದು ಲೋಟ ನೀರು ಕೊಟ್ಟವರಿಗೆ ಒಂದು ಊಟ ಕೊಡು ಅಂತೇಳಿ ಹೇಳ್ತಾರೆ, ಪ್ರತಿಕ್ರಿಯೆ ಮಾಡುವಂತ. ಒಂದು ಚಿಕ್ಕ ಕಾಸು ಕೊಟ್ಟಿದ್ರೆ ಅವರ ಹೊನ್ನನ್ನು ಅವರಿಗೆ ಸಮರ್ಪಣೆ ಮಾಡು ಅಂತೇಳಿ ಹೇಳ್ತಾರೆ. ಯಾರು ನಿಮ್ಮ ಸಲುವಾಗಿ ಕೆಲಸ ಮಾಡ್ತಾರೆಯೋ ಅವರಿಗಾಗಿ ನಿಮ್ಮ ಪ್ರಾಣವನ್ನೇ ಕೊಡಿ ಅಂತೇಳಿ ಕೂಡ ಹೇಳ್ತಾರೆ ಆ ಕವನದಲ್ಲಿ. ಯಾರು ನಮಗೆ ಆಗದಿದ್ದವರಿದ್ದಾರೆಯೋ, ನಮಗೆ ಕೇಡನ್ನು ಬಯಸುವವರಿದ್ದಾರೆ, ಅಂಥವ್ರಿಗೂ ಕೂಡ ಒಳ್ಳೇದು ಮಾಡು ಅಂತ ಹೇಳ್ತಕ್ಕಂಥ ಕವನ ಇದು. ನಮಗೆ ಎಷ್ಟೇ ನೋವಾಗಿರಲಿ, ಎಷ್ಟೇ ಕಷ್ಟ ಕೊಟ್ಟಿರಲಿ, ಏನೇ ಆಗಿದ್ರು ಕೂಡ ಅದನ್ನೆಲ್ಲ ಮರೆತು ಸಹಕಾರದಿಂದ ಅವರಿಗೆ ನೆರವಾಗಿ ನಿಲ್ಲುವುದಿದೆಯಲ್ಲ, ಅದು ಅತ್ಯಂತ ಅಪರೂಪದಂತಹ ಪ್ರಕ್ರಿಯೆ, ಅದು ಅತ್ಯಂತ ಅಪರೂಪವಾದದ್ದು. ಆತ್ಮಾರ್ಥ ಲೋಕೇಸ್ಮಿನ್ ಕೋನ ಜೀವಿತಿ ಮಾನವ ಅಂತ ಹೇಳ್ತಾರೆ. ಈ ಪ್ರಪಂಚದಲ್ಲಿ ತನ್ನ ಸಲುವಾಗಿ ಯಾರು ತಾನೇ ಬದುಕೋದಿಲ್ಲ ಅಂತ. ಆದರೆ ಶ್ರೇಷ್ಠತೆ ಬರುವುದಿಲ್ಲ ಅಂತ ಹೇಳಿದರೆ ಪರೋಪಕಾರಾರ್ಥ ಯೋ ಜೀವತಿ ಸಹ ಜೀವತಿ. ಯಾರಿಗೆ ಉಪಕಾರ ಮಾಡ್ತೀರಿ ಅವರ ಬದುಕು ಮಾತ್ರ ಬದುಕು ಅಂತೇಳಿ ಅನ್ನಿಸ್ಕೊಳ್ತದೆ, ಮತ್ತವರು ಮಿಕ್ಕುಳಿದಂಥ ಬದುಕೆಲ್ಲ ಬದುಕಾಗೋದಿಲ್ಲ. ಅದಕ್ಕೆ ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಎದುಕ್ತಂ ಗ್ರಂಥಕೋಟಿಗೆ ಪರೋಪಕಾರ ಪುಣ್ಯಾಯ ಪಾಪಾಯ ಪರಿಪೀಡನೆ ಅಂತ. ಪರೋಪಕಾರ ಮಾಡಿದವರಿಗೆ ದೇವರು ಯಾವಾಗಲೂ ಹತ್ರದಲ್ಲಿ ಇರ್ತಾನೆ. ಮಾನ್ಯ ಹನುಮಂತಗೌಡರವರು ಈ ಎಲ್ಲ ಪ್ರಕ್ರಿಯೆಗಳಿಂದಾಗಿ ನಮ್ಮೆಲ್ಲರ ಬದುಕಿನಲ್ಲಿ ಹಸಿರು ಹಸಿರಾಗಿ ನಿಂತ್ಕೊಳ್ತಾರೆ. ಸುದೀರ್ಘವಾಗಿ ಇಂತಹ ಸೇವೆಗಳನ್ನು ಮಾಡ್ತಕ್ಕಂತಹ ಭಾಗ್ಯ ಅವರಿಗೆ ಅವರ ಕುಟುಂಬದವರಿಂದ ಲಭ್ಯ ಆಗಿದೆ. ಇದು ನಿರಂತರವಾಗಿರಲಿ. ತನ್ಮೂಲಕವಾಗಿ ಹಾಲಕ್ಕಿ ಒಕ್ಕಲರು ಇದ್ದಾರೆ ಅಂತ ಹೇಳುವುದು ಜಗಜ್ಜಾಹಿರ ಆಗಿ ಪರಿಣಮಿಸಲು ಅವರಿಂದಾಗಿ ಇಂತಹ ನಾಟಿ ಔಷಧಿಗಳನ್ನು ಕೊಡ್ತಕ್ಕಂಥ ನಮ್ಮ ಜನರಿಂದಾಗಿ, ಈಗ ತುಳಸಜ್ಜಿ ಸುಪ್ರಜ್ಜಿ ಅವರಿಂದಾಗಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಅನಿಸ್ತದೆ. ಈ ಎರಡೂ ತಂಡಗಳು, ವೈದ್ಯರ ತಂಡ, ಈ ಕಡೆ ಇಂಥ ವಿಶೇಷತೆಯನ್ನು ಕಾಪಾಡಿಕೊಂಡು ವಿಶೇಷತೆಯನ್ನು ಮಾಡ್ತಕ್ಕಂತಹ ಇವರೆಲ್ಲರಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಾಲಕ್ಕಿ ಒಕ್ಕಲಿಗರು ಇದ್ದಾರೆ ಅಂತ ಹೇಳಿ ಶಾಶ್ವತವಾಗಿ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.